ನಮ್ಮ ನಡೆ ಸತ್ಯದ ಕಡೆ. Eighty five news box Kannada. ಬೆಳಕು ಸಂಸ್ಥೆಯ ಮೇಲೆ ಬಂದ ಆರೋಪಗಳು ನಿರ್ಧಾರದ ಬಹಿರಂಗ ಚರ್ಚೆಗೆ ಸಿದ್ಧ ಪಡೆಪ್ಪ ಬೋಗುರ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿ ಎಂಕೆ ಹುಬ್ಬಳ್ಳಿ ಕಾರ್ಖಾನೆ ಆವರಣದಲ್ಲಿ ಹಿಂದಿನ ವ್ಯವಸ್ಥಾಪಕರಾಗಿದ್ದ ಹುಲಿಕಟ್ಟಿಯವರು ಬೆಳಕು ಸಂಸ್ಥೆಯ ಜೊತೆಗೂಡಿ ಕೋಟ್ಯಂತರ ರೂಪಾಯಿ ಅವ್ಯವಹಾರವಾಗಿದೆ ಕಾರಣ ಅದನ್ನು ಸಿಬಿಐ ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿ ನಡೆಸುತ್ತಿರುವ ರೈತ ಸಂಘಟನೆಗಳು ಧರಣಿ ಸತ್ಯಾಗ್ರಹ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಈ ವೇಳೆ ಮಾತನಾಡಿದ ರೈತ ಮುಖಂಡರ ಬಸವನಗೌಡ ಪಾಟೀಲ್, ಕಬ್ಬು ಬೆಳೆ ಇಳುವರಿ ಕಡಿಮೆ ತೋರಿಸಿ ಹೆಚ್ಚಿನ ಲಾಭಕ್ಕೆ ಮಾರಿ ರೈತರಿಗೆ ಈ ನಾಲಾಯಕ ಅಧಿಕಾರಿಗಳು ಸುಮಾರು ಇಪ್ಪತ್ತು ಕೋಟಿ ಪಂಗನಾಮ ಹಾಕಿದ್ದಾರೆ. ಜೊತೆಗೆ ಯಂತ್ರೋಪಕರಣಗಳನ್ನು ತರಲು ನಕಲಿ ರಸೀದಿಗಳನ್ನು ಸೃಷ್ಟಿಸಿ ಸುಮಾರು ಎಪ್ಪತ್ತು ಕೋಟಿ ಅವ್ಯವಹಾರ ನಡೆದಿರುವುದು ದಾಖಲೆಗಳಿವೆ.
ಅದು ನಮಗೆಲ್ಲ ಒತ್ತಾಯಗಳಿಗೆ ಸಹಕಾರ ನಮ್ಮ ಫ್ಯಾಕ್ಟ್ರಿ ಏನೊಂದು ಭಾಳ ಅನ್ಯಾಯ ಆಗೈತಿ.
ಹೀಗಾಗಿ ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವವರೆಗೆ ಹೋರಾಟ ಕೈಬಿಡುವುದಿಲ್ಲ ಎಂದರು.
ಎಲ್ಲ ಆಡಳಿತ ಮಂಡಳಿಯವ್ರನ್ನೆಲ್ಲ ಮೀಟ್ ಮಾಡಿದ್ದೆವು.
ಬೆಳಕು ಸಂಸ್ಥೆಯ ಪಡೆಪ್ಪ ಬೋರ್ಗವ್ ಅವರು ಮಾತನಾಡಿ, ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ನಡೆದಿರುವುದು ನಿಜ.
ಏನು ನಮಗ ಕೆ ಜಿ ಪಿ ಭೇಟಿಯಾಗಿ ನಮಗೆಲ್ಲ ಅಧಿಕಾರಿಗಳು ಕೊಡ್ಬೇಕಂತೇಳಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ.
ಹಿಂದೆ ನಾನು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಇಟ್ಟುಕೊಂಡು ಕಾನೂನು ಹೋರಾಟಕ್ಕೆ ಮುಂದಾಗಿದ್ದೆ.
ಎಲ್ಲರಿಗೂ ಒಟ್ಟ ನಮ್ಗೆ ದಾರಿ ಕೊಟ್ಟಿದಾರು. ಏನು ನಮಗೆ ರೈತರಿಗೆ ಭಾಳ ಅನ್ಯಾಯ ಆಗೈತಿ, ನಮಗೆ ಇದು ಮಾಡ್ಬೇಕಂತ ನಾವು.
ಆಗ ಆಡಳಿತ ಮಂಡಳಿಯ ಕೆಲ ಸದಸ್ಯರು ಸಹಕರಿಸಲಿಲ್ಲ. ಆದರೆ ಈಗ ನನ್ನ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ದಾಖಲೆಗಳನ್ನು ತಂದು ಬಹಿರಂಗ ಚರ್ಚೆಗೆ ಬಂದು ಸಾಬೀತುಪಡಿಸಲಿ, ಎದುರಿಸಲು ನಾನು ಸಿದ್ಧ ಎಂದು ಹೇಳಿದರು. ಪ್ರತಿನಿಧಿ Lokesh Nasalapure, eighty five news box Kannada.
ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಾಕಪ್ಪ ಅಂತ ನಾವು ಕೇಳ್ಬೋದು. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು ಎರಡು ವರ್ಷಗಳಿಂದ, ಎರಡರಿಂದ ಮೂರು ವರ್ಷಗಳಿಂದ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ. ಅವ್ಯವಹಾರ ನಡೆದಿದ್ದಕ್ಕಾಗಿ ಕೆಲವೊಂದಿಷ್ಟು ದಾಖಲೆಗಳನ್ನು ಕೂಡ ನಮಗೆ ಸಿಕ್ಕಿದಾವ. ಆ ದಾಖಲೆ ಇಟ್ಟುಕೊಂಡನ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಸಂಕ್ಷಿಪ್ತವಾಗಿ ಕೆಲವೊಂದಿಷ್ಟು ವಿಷಯಗಳನ್ನ ತಮಗೆ ತಿಳಿಸ್ಪಡಿಸ್ತೀನಿ. ಅದರ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ ಕೆಲವೊಂದಷ್ಟು ರೈತಪರ ಸಂಘಟನೆಗಳು, ರೈತರು ಎಲ್ಲರೂ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಹದಿನೆಂಟು ಸಾವಿರದ ಚಿಲ್ಲರ್ ಸಕ್ಕರೆ ಸಿಕ್ತು ಇಲ್ಲ ಅಂತ ಹೇಳಿದ ಟೈಮ್ನಲ್ಲಿ ಆ ಸಿಕ್ಕಂತ ಸಕ್ಕರೆ ಮೇಲೆ ಅದು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಹಾಕಿದ್ರು. ಆ ಎನ್ಕ್ವೈರಿನ ಹಾಳು ಮಾಡಿ ಆ ಸಕ್ಕರೆನ ಸೀಸ್ ಮಾಡಿದಂತ ಸಕ್ಕರೆನ ಅಂತ ಕಬ್ಬು ಸಾಕಷ್ಟು ರಿಕವರಿ ಬರ್ಬೇಕಾಗಿತ್ತು. ಹದಿನೈದು ಹದಿನಾಲ್ಕರಿಂದ ಹದಿನೈದು ರಿಕವರಿ ಬರ್ಬೇಕಾದಂತ ಕಬ್ಬ ಕೇವಲ ಒಂಬತ್ತು ಪಾಯಿಂಟ್ ಎರಡು ಮೂರು ಎರಡು ಮೂರು ಇದನ್ನು ತೋರಿಸಿದ್ದಾರೆ, ರಿಕವರಿ ತೋರಿಸಿದ್ದಾರೆ. ಇದು ಸಂಪೂರ್ಣವಾಗಿ ಇದು ರಿಕವರಿ ಒಳಗೆ ಮೋಸ ಆದದ್ದು ಎಲ್ಲರಿಗೂ ಕೂಡ ಕಂಡು ಬಂದ ವಿಷಯ. ಒಂದು ಕೆಜಿ ಒಂದು ಟನ್ ಕಬ್ಬಿಗೆ ಒಂದು ರಿಕವರಿ ಅಂದ್ರೆ ಹತ್ತು ಕೆಜಿ ಸಕ್ಕರೆ ಅಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಮೂರು ರಿಕವರಿ ಹೊಡೆದಾರು. ಮೂರು ರಿಕವರಿ ಅಂದ್ರೆ ಒಂದು ಟನ್ ಕಬ್ಬಿಗೆ ಮೂರು ಮೂವತ್ತು ಕೆಜಿ, ಮೂವತ್ತು ಕೆಜಿ ಅಂದ್ರೆ ಅಗದಿ ಕಡಿಮೆ ಅಂದ್ರೆ ಒಂದು ಸಾವಿರ ರೂಪಾಯಿ. ಇಪ್ಪತ್ತೇಳ್ನೂರು ರೂಪಾಯಿ ನಮಗೆ ಬಿಲ್ ಕೊಟ್ಟಿದ್ದಾರೆ, ಅದು ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೊಡಬಹುದಾಗಿತ್ತು. ಆದ್ರೆ ಅವಾಗ ಮೋಸ ಮಾಡಿದ್ದ ದುಡ್ಡು ಎಷ್ಟಾಗ್ತದೆ ಗೊತ್ತೈತೇನ್ರಿ? ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ. ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ರೈತರ ಕಣ್ಣಿಗೆ ಮಣ್ಣೆರಚಿ ಈ ನಾಲಾಯಕ ಅಧಿಕಾರಿಗಳು ತಮ್ಮ ಮನೆಯನ್ನ ತುಂಬಿಸಿಕೊಂಡಿದ್ದಾರೆ. ಆ ತುಂಬಿಸಿಕೊಂಡಿದ್ದಕ್ಕೆ ಪೂರಕವಾದ ದಾಖಲೆಗಳನ್ನು ಸಿಕ್ಕಿದ್ದಾವೆ. ಏನ್ ಮಾಡಿದ್ದಾರೆ ಗೇಟ್ನಲ್ಲಿ?
ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಅವನತಿಯ ಅಂತಿಗೆ ಬರೋದಕ್ಕೆ ಕಾರಣ ಕೇವಲ ನಿರ್ದೇಶಕ ಮಂಡಳಿ, ವ್ಯವಸ್ಥಾಪಕ ನಿರ್ದೇಶಕರು ಅಷ್ಟೇ ಕಾರಣ ಅಲ್ಲ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸರ್ಕಾರನೂ ಕೂಡ ಭಾಳಷ್ಟು ಒಂದು ಮುಂಚಿನೊಳಗೆ ಬರ್ತಾರೆ. ಈ ಕಾರ್ಖಾನೆ ಹಾಳಾಗಕ್ಕೆ ಕಾರಣ ಬರೀ ನಿರ್ದೇಶಕರ ಮೇಲೆ ಮತ್ತು ನಾವು ವ್ಯವಸ್ಥಾಪಕ ನಿರ್ದೇಶಕರ ಮೇಲೆ ಹಾಕೋದಕ್ಕಿಂತ ಸರ್ಕಾರದವ್ರು ಏನು ಮಾಡತ್ತಾರ ಅನ್ನೋದು ನಮ್ಮ ಪ್ರಶ್ನೆ ಬಂದೈತಿ. ಸರ್ಕಾರ ಏನು ಮಾಡತ್ತಪ್ಪ ಅಂತಂದ್ರೆ ಕಣ್ಣು ಮುಚ್ಕೊಂಡ್ ಕುಂತ್ಬಿಟ್ಟ. ಸಹಕಾರಿ ಸೆಕ್ಟರ್ ಎಲ್ಲ ಸರ್ಕಾರಿ ಪ್ರತಿನಿಧಿಗಳೇನದಾರಲ್ಲ, ಜರ್ ಜನಪ್ರತಿನಿಧಿಗಳು, ಅವರು ಸ್ವಂತ ಫ್ಯಾಕ್ಟ್ರಿ ಅದಾವ್ರಿ. ಸಹಕಾರಿ ಫ್ಯಾಕ್ಟ್ರಿ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ.
ಮಾಧ್ಯಮದಲ್ಲಿ ನಾನು ಏನ ಮಾತಾಡ್ಬೇಕಂದ್ರೆ ಒಂದು ಯೋಚನೆ ಮಾಡಿ ವಿಚಾರ ಮಾಡಿ ನಾನು ಮಾತಾಡ್ಬೇಕು. ಸುಮ್ಮನೆ ಇಲ್ಲದನ್ನ ಸಲ್ಲದನ್ನ ಇನ್ನೊಬ್ಬರ ಮೇಲೆ ದ್ವೇಷ ಇಟ್ಟುಕೊಂಡು ಮಾತಾಡೋದಲ್ಲ. ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸಾಕಷ್ಟು ದುರುಪಯೋಗ, ಭ್ರಷ್ಟಾಚಾರವನ್ನ ಸುಮಾರು ಮೂರು ವರ್ಷಗಳಿಂದ ನಾವು ಅದನ್ನ ನೋಡ್ಕೊಂತ ಬಂದು ಅವರಿಗೆ ಹೇಳಿದಾಗ ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟರು ಸಹಿತ ಅವರು ಬಿಡ್ಲಿಲ್ಲ ಅವ್ರ ಛಲ. ಅದಕ್ಕ ಈಗ ಪೂರ್ತಿ ವಿತ್ ರೆಕಾರ್ಡ್ ಡಾಕ್ಯುಮೆಂಟ್ ಸಹಿತ ನಾನು ಆರೋಪ ಮಾಡಲಿಕ್ಕೆ ಇವತ್ತ ನನಗ ಅವಕಾಶ ಸಿಕ್ಕಿದೆ. ಯಾಕೆ ಹೇಳ್ತೇನಂತಂದ್ರ ಸುಮಾರು ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನ ನಮ್ಮ ಕಾರ್ಖಾನೆ ದೃಶ್ಯ ನಿರ್ದೇಶಕ ಮಂಡಳಿಯವರು ಎಲ್ಲರೂ ಕೂಡ ಮಾಡಿದ್ದಾರೆ. ಅದಕ್ಕ ನಾನು ಇವತ್ತ ನಮ್ಮ ಬೆಳಕು ಸಹಕಾರಿ ಸಂಘದ ಮೇಲೆ ಆರೋಪ ಮಾಡಿದಂತ ನಿರ್ದೇಶಿಗೆ ಆದಂತ ಲಕ್ಷ್ಮೀ, ಏನವ್ರ ಹೆಸರು, ಮೀನಾಕ್ಷಿ ನೆಲ್ಲೆಗಳಿ ಅವರಿಗೂ ಕೂಡ ಅವ್ರನ್ನ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಮಾಡ್ತೇನೆ. ನನಗ ನಮ್ಮ ಬೆಳಕು ಸಹಕಾರಿ ಸಂಘದಲ್ಲಿ ಆದಂತ ಅವ್ಯವಹಾರ ಬಗ್ಗೆ ಏನಾರ ಒಂದು ದಾಖಲೆ ಸಹಿತ ತಗೊಂಡ್ ಬಂದ್ರ ನಾನು ಅವರಿಗೆ ಏನ್ ಹೇಳ್ಬೇಕು ಅನ್ನೋದನ್ನ ಅವಾಗ ಆಮೇಲೆ ಹೇಳ್ತೇನೆ. ಜೊತೆಯಾಗಿ ಆಮೇಲೆ ಫ್ಯಾಕ್ಟ್ರಿಯಲ್ಲಿ ಸುಮಾರು ನಾಲ್ಕು ದಿವಸ ಆಯ್ತು ನಮ್ಮ ರೈತರು ಸ್ಟ್ರೈಕ್ ಕುಂತು. ನೀವೇನ್ ಮಾಡ್ತೀರಪ್ಪ ಅಂತ ಹೇಳಿ ಕೇಳೋರು ಯಾರು ಇಲ್ಲ. ಇವತ್ತಿಗೆ ಈ ನಮ್ಮ ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ಅಂತ ಏನ್ ಮಾಡಿದ್ದಾರೆ ಇವರು, ಅದಕ್ಕೆ ಪರ್ಯಾಯವಾಗಿ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಸುಮಾರು ಏನೋ ಅವರು ಕಾರ್ಖಾನೆ ಸದಸ್ಯರನ್ನ ಏನೋ ಎದಕ್ಕೂ ಗಣನೆಗೆ ತೆಗೆದುಕೊಳ್ಳದೆ ಈ ಚಳವಳಿಯನ್ನ ಮಾಡಿದಾಗ ನಾವು ಹದಿಮೂರು ಸಾವಿರದ ಒಂಬತ್ನೂರ ವರದಿ ಸಲ್ಲಿಸಿರು. ನಮಗ್ ಕೊಟ್ಟದ್ದವರು, ನಾವು ಹಿಡಿದದ್ದು ಹದಿನೆಂಟು ಸಾವಿರ. ಹದಿನೆಂಟು ಸಾವಿರದ ಮತ್ತೂ ಹೆಚ್ಚಿಗೆ ಒಂದು ಐದಾರು ಸಾವಿರ ಏನೋ ಸಿಕ್ಕದಂತೇಳಿ ನಮ್ಗೆ ಅಧಿಕೃತವಾಗಿ ಮಾಹಿತಿ ಬಂತು. ಆದಾಗ್ಯೂ ಕೂಡ ಹದಿನೆಂಟು ಸಾವಿರನ್ನ ನಾವು ಅದನ್ನ ಲೀಗಲ್ ಆಗಿ ಅದರನ್ನ ಬೆನ್ನತ್ತಿ ಲೀಗಲ್ ಆಗಿ ಮಾಡಿಸಿ ಹದಿನೇಳು ಹದಿನೆಂಟನೇ ಇಸ್ವಿಯಲ್ಲಿ ನಮ್ಮ ರೈತರಿಗೆ ಕೊಡಬೇಕಾದಂತ ಬಾಕಿ ಹಣ ಆರೂರಿಂದ ಏಳು ಕೋಟಿ ರೂಪಾಯಿ ಇತ್ತು. ಅದರಲ್ಲಿ ಒಂದು ಮೂರು ಕೋಟಿ ರೂಪಾಯಿ ರೊಕ್ಕವನ್ನ ಕೊಡಿಸ್ತೀವಿ ನಾವು ನಮ್ಮ ರೈತರಿಗೆ. ಇನ್ನೂ ಮೂರ್ನೂರ ತೊಂಬತ್ನಾಲ್ಕು ರೂಪಾಯಿ ಕೊಡಬೇಕು, ಆ ಥರದ ವಿಚಾರ ಇಲ್ಲ ಆಡಳಿತ ಮಂಡಳಿಗೆ. ಸುಮಾರು ಅವರು ಇದೇ ರೀತಿ ಇಪ್ಪತ್ತು ಇಪ್ಪತ್ತೊಂದನೇ ಆದಾಗ ಮೂರ್ ಸಾವಿರದ ಏಳುನೂರು ಕ್ವಿಂಟಲ್ ಸಕ್ಕರೆಯನ್ನ ಪ್ರತಿ ದಿವಸ ಸಕ್ಕರೆ ಮಾರಾಟದಲ್ಲಿ ಪ್ರತಿ ಗಾಡಿಯಲ್ಲಿ ನಾಲ್ಕು ಕ್ವಿಂಟಲ್ಲು ಮೂರು ಕ್ವಿಂಟಲ್ಲು ಎಲ್ಲನೂ ಎಲ್ಲ ಗಾಡಿಯಲ್ಲಿ ಹಾಕಿ ಕಳಿಸಿದ್ದಾರೆ. ಅದು ಅಧಿಕೃತ ರೆಕಾರ್ಡ್ ಐತೆ ನಮ್ಮಂತ. ಆ ಬಳಿಕ ಇನ್ನೂ ಹಲವಾರು ವಿಡಿಯೋ ಕ್ಲಿಪ್ಪನ್ನು ಅವರು ಸಹಿತ ಕೂಡ ನಾವು ನಿಮಗೆ ನಾವು ಕೊಡ್ತೇವೆ. ಆ ಫ್ಯಾಕ್ಟ್ರಿಯಲ್ಲಿ ಏನೇ ಆಡಳಿತ ಮಂಡಳಿ ಈಗ ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಆಯ್ತು, ಎಷ್ಟು ಭ್ರಷ್ಟಾಚಾರತೆ ಮಾಡಿದಾರಂತಂದ್ರ ಅದನ್ನ ನೋಡ್ಲಿಕ್ಕೆ ಆಗದಕ್ಕೆ ಇವತ್ತಿಗೆ ಅಲ್ಲಿ ಒಂದ್ ಸ್ವಲ್ಪ ಏನೋ ತೊಂದರೆ ಮಾಡಿದ ಕಾರಣ ನಮ್ಮ ಮೇಲೆ ಅವರು ರೇಗಿಸಿದಾರೆ. ಜೊತೆಯಾಗಿ ಬೆಳಕು ಸಹಕಾರಿ ಸಂಘದ ಒಂದು ವಿಶೇಷವಾದಂತ ಒಂದು ಸಭೆಯನ್ನ ಕರೆದ ಅವರು ಬರ್ಲಿ.